ದಾವಣಗೆರೆಯಲ್ಲಿ ವಿಠಲ ರುಕ್ಮಿಣಿ ದೇವರ ದಿಂಡಿ ಉತ್ಸವ ಸಂತೆಬೆನ್ನೂರಿನಲ್ಲಿ ಅದ್ದೂರಿ ಸಂಭ್ರಮ.
ವಿಠಲ ರುಕ್ಮಿಣಿ ದೇವರ ದಿಂಡಿ ಉತ್ಸವ ಸಂತೆಬೆನ್ನೂರಿನಲ್ಲಿ ಭಕ್ತಿಭಾವದ ಅದ್ದೂರಿ ಸಂಭ್ರಮ. ದಾವಣಗೆರೆ ಜಿಲ್ಲೆ ಸಂತೆಬೆನ್ನೂರಿನಲ್ಲಿ ಭಾವಸಾರ ಕ್ಷತ್ರಿಯ ದೈವ ಮಂಡಳಿ ವತಿಯಿಂದ ಆಯೋಜಿಸಲಾಗಿದ್ದ ಆರನೇ ವರ್ಷದ ಶ್ರೀ ವಿಠಲ ರುಕ್ಮಿಣಿ ದೇವರ ದಿಂಡಿ ಉತ್ಸವ ನೂರಾರು ಭಕ್ತರ ಸಮ್ಮುಖದಲ್ಲಿ ಬುಧವಾರ ಭಕ್ತಿಭಾವದಿಂದ ಅದ್ದೂರಿಯಾಗಿ ನೆರವೇರಿತು. ಗ್ರಾಮದ ಕುಳೆನೂರು ರಸ್ತೆಯಲ್ಲಿರುವ ಶ್ರೀ ವಿಠಲ ರುಕ್ಮಿಣಿ ದೇವಸ್ಥಾನದಲ್ಲಿ ಎರಡು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ದೇವಾಲಯದಲ್ಲಿ ಸಂತ ಪೂಜೆ, ಗಂಗಾ ಪೂಜೆ, ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ, ಮಹಾಮಂಗಳಾರತಿ ಹಾಗೂ ಪೋತಿ ಸ್ಥಾಪನೆ ಸೇರಿದಂತೆ ವೈದಿಕ ಪೂಜೆಗಳು ಶ್ರದ್ಧಾ ಭಕ್ತಿಯಿಂದ ಜರುಗಿದವು. ರಾತ್ರಿ ವೇಳೆಗೆ ಬಂಕಾಪುರದ ಖ್ಯಾತ ಕೀರ್ತನಕಾರರಾದ ಭಾನುದಾಸ್ ಮಹಾರಾಜ್ ಹಾಗೂ ಅವರ ತಂಡದಿಂದ ಕೀರ್ತನೆ, ಪಾಳಿ ಹಾಗೂ ಬಾರೂಡ ಭಜನೆ ಕಾರ್ಯಕ್ರಮಗಳು ನಡೆದವು. ಮೂಲಕ ಈ ಎಲ್ಲ ಕಾರ್ಯಕ್ರಮಗಳು ಭಕ್ತರನ್ನ ಆಕರ್ಷಿಸಿತು. ಇದೇ ಸಂದರ್ಭದಲ್ಲಿ ಕಾಕಡಾರತಿ, ದಿಂಡಿ ಉತ್ಸವ ಮೆರವಣಿಗೆ ಗ್ರಾಮದ ರಾಜಬೀದಿಗಳಲ್ಲಿ ತಾಳ, ಮೃದಂಗ, ಬಾಳಗೋಪಾಳ ಸಹಿತ ಕೀರ್ತನೆ ದಂಡ್ ತಂಡಗಳೊಂದಿಗೆ ಸಂಭ್ರಮದಿಂದ ಸಾಗಿತು. ಮೆರವಣಿಗೆಯಲ್ಲಿಯೂ ಭಕ್ತರು ಭಕ್ತಿ ಉತ್ಸಾಹದಿಂದ ಭಾಗವಹಿಸಿದರು. ಕಾರ್ಯಕ್ರಮದ ಅಂಗವಾಗಿ ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಸಲಾಯಿತು. ಈ ಉತ್ಸವದಲ್ಲಿ ಭಾವಸಾರ ಕ್ಷತ್ರಿಯ ದೈವ ಮಂಡಳಿ, ಮಹಿಳಾ ಮಂಡಳಿ ಸದಸ್ಯರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಸಂತೆಬೆನ್ನೂರಿನಲ್ಲಿ ಭಾವಸಾರ ಕ್ಷತ್ರಿಯ ದೈವ ಮಂಡಳಿಯಿಂದ ದಿಂಡಿ ಉತ್ಸವದ ಭವ್ಯ ಮೆರವಣಿಗೆ ಗಮನ ಸೆಳೆಯಿತು. ವರದಿ Devaraj K Nellihankalu, N K S T V four, Davanagere.
Okay okay okay.